ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತು ನೀರನ್ನ ಚಲೋ ಮಾಡೋಣ ಅಂತ. ಯಾವಾಗಲೂ ಸೆಮಿ ಸಿಲ್ಕ್ ಸಾರಿನ ಹಿಡ್ಕೊಂಬರಾಕಿ ಇವತ್ತೇನು ಡಿಫ್ರೆಂಟಾಗಿ ಕಲರ್ ಹಿಡ್ಕೊಂಬಂದಾಳ ಅಂತ ನೋಡತ್ತೀರೇನ್ರಿ? ಹೌದ್ರಿ, ಇದು ಹಾಫ್ ರೇಷ್ಮೆ ಸೀರೆ ಅಂತೀವಲ್ಲ, ಅದೇ ಸೀರೆನ. ಇವು ಎಲ್ಲ 3000, 4000 ಇರುವಂಥ ಸಾರಿ ನಿಮಗೆ ಜಸ್ಟ್ ಇವತ್ತು ಆಫರ್ ಪ್ರೈಸಲ್ಲಿ ಕೊಡಾಕತ್ತೀನಿ. ಸೊ ಇದು ನಾನು ಆಲ್ರೌಂಡ್ ಪಿಂಕ್ ಕಲರ್, ಎರಡೇ ಕಲರ್ ಬರ್ತಾವೆ ಇದ್ರೊಳಗೆ. ಫುಲ್ಲು ಪಿಂಕ್ ಕಲರ್ ಇರುವಂಥ ಸಾರಿ ಇದು. ಆಲ್ರೌಂಡ್ ಈ ಥರ ಬುಟ್ಟ ಬುಟ್ಟ ಡಿಸೈನ್ ಐತಿ, ಮಧ್ಯದಲ್ಲಿ ಈ ರೀತಿ ಫ್ಲವರ್ ಡಿಸೈನ್ ವರ್ಕ್ ಕೊಟ್ಟಾರ, ಮತ್ತು ಜರಿ ವರ್ಕ್ ಇರ್ತೈತೆ, ಎಲ್ಲ ಪ್ರಿಂಟ್ ಅಲ್ಲ, ಜರಿ ಇರುತ್ತೆ. ಇನ್ನು ಬಾರ್ಡರ್ ನೋಡಾಕತ್ತಿರ್ಬೋದು, ಎಷ್ಟು ರಿಚ್ ಆಗೈತಿ. ಎರಡು ಕೂಡ ಈ ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡ್ರ್ ಬರುತ್ತೆ. ಬಟ್ಟೆ ಮಾತ್ರ ಸಖತ್ ಸ್ಮೂತ್ ಐತಿ ಫ್ರೆಂಡ್ಸ್, ಮುಟ್ಟಿದ್ರೆ ಗೊತ್ತಾಗುತ್ತೆ. ಇನ್ನೇನಾರ ಉಬ್ಬುತ್ತೆ, ಇನ್ ಕೇಸ್ ಇದು ಉಬ್ಬುತ್ತೆ, ನೀಟಾಗಿ ಕುಂದ್ರಲ್ಲ ಅಂತ ಅನ್ನೋದು ಯೋಚನೆನೇ ಬೇಡ. ಈ ರೀತಿ ಫುಲ್ಲು ಬರುತ್ತೆ ಫ್ರೆಂಡ್ಸ್. ಇದು ಏನಾದ್ರು ಓಪನ್ ಮಾಡಿದ್ನಂದರೆ ಇದನ್ನು ಹೋಲ್ಡಿಂಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಐತಿ. ಅದಕ್ಕೋಸ್ಕರ ನಾನು ಫುಲ್ ಓಪನ್ ಮಾಡತ್ತಿಲ್ಲ. ನೋಡಿ, ಈ ರೀತಿ ಸೆರಗ್ ಬರುತ್ತೆ, ಉಬ್ಬಲ್ಲ. ಒಂದು ಎನಿ ಕಂಡೀಷನ್ ಕೊಡ್ತೀನಿ ಫ್ರೆಂಡ್ಸ್, ಸಾರಿ ಉಬ್ಬಲ್ಲ. ಇನ್ನು ಬಾರ್ಡರ್ ಕೂಡ ಉಬ್ಬಲ್ಲ, ಒಂದು ಚೂರು ಕೂಡ ಉಬ್ಬಲ್ಲ. ನಂಬಿಕೆ ಇಡಿ, ಇನ್ನು ನನ್ನ ಮೇಲೆ ನಂಬಿಕೆ ಇಡಿ, ಸಾರಿ ಮೇಲೆ ಕೂಡ ನಂಬಿಕೆ ಇಡಿ, ಇನ್ನು ಉಬ್ಬಲ್ಲ. ನಾನು ಗ್ಯಾರಂಟಿ ಕೊಡ್ತೀನಿ, ಉಬ್ಬಲ್ಲ. ಈ ರೀತಿ ಸೆರಗ್ ಬರುತ್ತೆ, ಆಯಿತಾ? ಇನ್ನು ಬ್ಲೌಸ್ ಬಂದು ಇಲ್ಲಿ ತೋರಿಸ್ತೀನಿ. ಸಾರಿ ನೋಡಿ ಎಷ್ಟು ಹೆಂಗೆ ಕಾಣಿಸ್ತೈತೆ ಫ್ರೆಂಡ್ಸ್. ಸಾರಿ ಫುಲ್ ನೀಟಾಗಿ, ನಿರಿಗೆಲ್ಲ ಫುಲ್ ನೀಟಾಗಿ ಕುಂದಿರ್ತದೆ ಫ್ರೆಂಡ್ಸ್. ಏನು ಯೋಚನೆ ಮಾಡೋಕೆ ಹೋಗ್ಬೇಡಿ, ಆಯಿತಾ? ಇನ್ನು ನೀರಿಗೆ ಹೆಂಗೆ ಕುಂದಿರುತ್ತೆ, ಇನ್ನು ಬ್ಲೌಸ್ ಹೆಂಗಿರುತ್ತೆ ಅಂತೇಳಿ. ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ, ಫುಲ್ ರಿಚ್ಚಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಫುಲ್ ರಿಚ್ ಅಂದರೆ ಫುಲ್ ರಿಚ್ಚಾಗಿ ಬರುತ್ತೆ. ಬ್ಲೌಸ್ ಕೂಡ ಹಂಗೆ ರಿಚ್ಚಾಗಿ ಬರುತ್ತೆ, ಸರ ಕೂಡ ಅಷ್ಟೇ ರಿಚ್ ಆಗೈತೆ. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೋಗ ಹೋಲ್ಡಿಂಗ್ ಕುಂದ್ರಲ್ಲ ಫ್ರೆಂಡ್ಸ್. ಇಲ್ಲಾಂದ್ರೆ ಓಪನ್ ಮಾಡಿ ನಾನು ಸೆಮಿ ಸಿಲ್ಕ್ ಸಾರಿನೆಲ್ಲ ಓಪನ್ ಮಾಡಿ ತೋರಿಸ್ತಿದ್ನಲ್ಲ, ಅದು ಆ ರೀತಿ ಓಪನ್ ಮಾಡಿ ತೋರಿಸ್ತಿದ್ದೆ. ಅದು ಹೋಲ್ಡಿಂಗ್ ಕುಂತಂಗೆ ಇದೆಲ್ಲ ಹೋಲ್ಡಿಂಗ್ ಎಲ್ಲ ಕುಂದ್ರಂಗಿಲ್ಲ ನೋಡಿ. ಇವಾಗ ಮತ್ತೆ ಚೂರು ಆ ಕಡೆ ಈ ಕಡೆ ಆತಂದ್ರೆ ಹೋಲ್ಡಿಂಗ್ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಫುಲ್ ಓಪನ್ ಮಾಡ್ತಾ ಇಲ್ಲ ನಾನು. ಇದರಲ್ಲಿ ಜಸ್ಟ್ ಎರಡೇ ಕಲರ್ ಇರೋದು, ಜಸ್ಟ್ ಇದ್ರೊಳಗೆ ಎರಡೇ ಕಲರ್ ಇರುವಂಥದ್ದು. ನಾನು ಇದು ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲಬಲ್ ಇದೆ. Meesho ದಲ್ಲಿ ಹಾಕ್ತೀನಿ ನಾನು, ಸಾಯಂಕಾಲ ಹಾಕ್ತೀನಿ. ಇನ್ನು ಯೂಟ್ಯೂಬಲ್ಲಿ ಏನಾದ್ರು ತೊಗೊತೀನಿ ಅಂದರೆ ಪಟ್ ಅಂತ ಆರ್ಡ್ರ್ ಮಾಡ್ಕೊಂಬಿಡಿ. ಇದ್ರ ಕೇವಲ ಪ್ರೈಸ್ ಬಂದು ಶಾಕ್ ಆಗ್ತೀರಾ. ಮುಂಚೆ ಎಲ್ಲ ಇದಕ್ಕೆ 1800, 600 ಎಲ್ಲ ಇರುವಂಥದ್ದು. ಇವಾಗ ನಿಮಗೆ ಜಸ್ಟ್ 1200 ರೂಪಾಯಿ ಸಿಗ್ತಾಯಿದೆ. 1200 ರುಪೀಗೆ, ಅದು ಫ್ರೀ ಶಿಪ್ಪಿಂಗೆಲ್ಲ ಸಿಗಾಕತ್ತೈತೆ. ಸೊ ಯೋಚನೆನೇ ಮಾಡೋಕ್ಕೆ ಹೋಗ್ಬೇಡಿ. ಸಾರಿ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಕ್ವಾಲಿಟಿ ಐತೆ. ಸೊ ಯೋಚನೆ ಮಾಡದೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ನಾನು ಗ್ಯಾರಂಟಿ ಕೊಡ್ತೀನಿ. ಈ ರೀತಿ ಇರುತ್ತೆ ನೋಡಿ ಬ್ಲೌಸ್. ಇಲ್ಲೇನು ಕಾಣಿಸತ್ತಲ್ಲ ಮ್ಯಾಂಗೋ ಡಿಸೈನಲ್ಲಿ ಈ ರೀತಿ ಇರುತ್ತೆ. ಇನ್ನು ಆಲ್ ರೌಂಡ್ ಈ ರೀತಿ ಡಿಸೈನ್ ಇರುತ್ತೆ ಸಾರಿ ಫುಲ್ಲು. ಇನ್ನು ಸಾರಿ ಫುಲ್ಲು ಬುಟ್ಟ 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 ಐತೆ. ಇನ್ನು ಜರಿ ನೋಡಿ ಫ್ರೆಂಡ್ಸ್, ಎಷ್ಟು ಕ್ವಾಲಿಟಿ ಆಗಿರೋಂಥ ಜರಿ ಕೊಟ್ಟಾರ. ಇದು ವಾಷಬಲ್ ಕೂಡ ಐತೆ, ಆಯಿತಾ? ವಾಷಬಲ್ ಕೂಡ ಐತೆ. ಏನು ಕಲರ್ ಏನು ಸೇಡ್ ಆಗಲ್ಲ. ವಾಶ್ ಕೂಡ ಒಂದು 4-5 ಸತಿ ನೀವು ಉಟ್ಬಿಟ್ಟು ವಾಶ್ ಮಾಡ್ತೀನಿ ಅಂತಂದರೆ ಹ್ಯಾಂಡ್ ವಾಶ್ ಕೂಡ ಅವೆಲ್ಲ ಮಾಡ್ಕೋಬೋದು. ಸೊ ಈ ರೀತಿ ಇತ್ತು. ಇನ್ನು ಕಲರ್ಸ್ ಎಲ್ಲ ನಾನು ಹಾಕ್ತೀನಿ ಅಂತ ಸುಮ್ಮನೆ ಇಡೋಲ್ಲ ಎಂತ ಆಗುತ್ತೆ. ಇದರಲ್ಲಿ 2 ಕಲರ್ ಇದ್ದಾವೆ. ಇನ್ನೊಂದು ಕಲರು ನಾನು ಸ್ಟೋರಿಯಲ್ಲಿ ಹಾಕಿರ್ತೀನಿ ನಿಮಗೆ. ಇನ್ನು ಏನಾದರೂ ಫೋಟೋಸ್ ಬೇಕಂದರೆ ಮೆಸೇಜ್ ಮಾಡಿ, ಫೋಟೋಸ್ ಸೆಂಡ್ ಮಾಡ್ತಾರೆ ಅವರು. ಸೊ ಇನ್ನೊಂದು ಸತಿ ನೋಡ್ಕೊಂಬಿಡಿ ಹೆಂಗೈತಿ ಅಂತ ಹೇಳಿ, ಫಳ ಫಳ ಅಂತ ಐತೆ. ಹತ್ರದಿಂದ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಏನು ಫಳ ಫಳ ಅಂತ ಹೊಳಿತಾ ಇದಲ್ವ. ಎಷ್ಟು ನೀಟಾಗಿ ಕುಂದಿರುತ್ತೆ ಅಂದರೆ ಇಲ್ಲಿ ಏನು ನೀಟಾಗಿ ಕುಂತಿದೆ ನೋಡಿ ಫ್ರೆಂಡ್ಸ್. ಇದೇ ರೀತಿ ನೀರಿಗೆ ಕುಂದಿರುತ್ತೆ. ನೀಟ್ ಪ್ಲೇಟ್ಸ್ ಕೂಡ ಇದೇ ರೀತಿಯೇ ಆಗಿರುತ್ತೆ. ಸೊ don't worry, ನಂಬಿಕೆ ಇಟ್ಟು ಆರ್ಡ್ರ್ ಮಾಡ್ಕೊ.
ಸಾರಿ ಈ ರೀತಿ ಲುಕ್ ಐತಿ ನೋಡಿ ಫ್ರೆಂಡ್ಸ್. ಫುಲ್ಲು ಜರಿ ಐತಿ. ಈ ರೀತಿ ಎಲ್ಲ ಬುಟ್ಟ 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 ಡಿಸೈನ್, ಫ್ಲವರ್ ಡಿಸೈನಲ್ಲಿ ಸಾರಿ ಬರುತ್ತೆ. ರಿಚ್ ಲುಕ್ ಕೊಡುತ್ತೆ. ಈ ರೇಟಲ್ಲಿ ಯಾರಿಗೂ ಕೊಡಲ್ಲ ನಿಮಗೆ. ರೇಷ್ಮೆ ಸೀರೆ ಥರ ಫುಲ್ ರೇಷ್ಮೆ ಸೀರೆ ಹೆಂಗೆ ಕಾಣಿಸುತ್ತೆ ನೋಡಿ, ಆ ರೀತಿ ಕಾಣಿಸುತ್ತೆ ನಿಮಗೆ. ಉಟ್ಕೊಂಡಾಗ ಅಗದಿ ಸ್ಮೂತ್ ಐತಿ ಪ್ಯಾಟರ್ನು. ನೀರಿಗೆ ಮಾತ್ರ ಉಬ್ಬಲ್ಲ ಫ್ರೆಂಡ್ಸ್, ನಾನು ಗ್ಯಾರಂಟಿ. ಆ ಥರ ಏನಾದರೂ ನೀರಿಗೆ ಉಬ್ಬಿದರೆ ರಿಟರ್ನ್ ನಾನೇ ತೊಗೊತೀನಿ. ಬೇಕಾದ್ರೆ ಉಟ್ಕೊಂಡ್ಬಿಟ್ಟು ನನಗೊಂದು ಸೆಲ್ಫಿ ತೆಗೀರಿ, ಸೆಲ್ಫಿ ತೆಗೆದ್ಬಿಟ್ಟು ಈ ಥರ ಉಬ್ಬೈತಿ ನೋಡಿರಿ ಅಂತ ಹೇಳಿದರೆ ಸಾಕು, ನಾನು ರಿಟರ್ನ್ ಕೂಡ ಕೊಡ್ತೇನಂತ. ಅಷ್ಟು ಗ್ಯಾರಂಟಿ ಕೊಡ್ತಾಯಿದ್ದೀನಿ ಈ ಕ್ವಾಲಿಟಿಯನ್ನ. ಯಾಕಂದ್ರೆ ಬಾರ್ಡರ್ ಸೀರೆ ಒಳಗೆ ಎಲ್ಲ ಅನ್ಕೊತಾರೆ ಪ್ಯಾಟರ್ನ್ ಉಬ್ಬುತ್ತೆ ಅಂತೇಳಿ, ಇದು ಮಾತ್ರ ಉಬ್ಬಲ್ಲ, ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಲ್ಲ. ಯಾಕಂದ್ರೆ ಆ ರೀತಿ ಅನಿಸುತ್ತೆ ಇದು, ಅದಕ್ಕೋಸ್ಕರ ಹೇಳತ್ತೀನಿ. ಉಟ್ಕೊಂಡ್ಬಿಟ್ಟು ಸೊ ಇದು ಇನ್ ಕೇಸ್ ನಿಮ್ಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಉಬ್ಬುತ್ತೆ ಅಂದರೆ ರಿಟರ್ನ್ ಆಪ್ಷನ್ ಕೂಡ ಐತಿ ನನ್ನ ಹತ್ರ. ಸೊ ರಿಟರ್ನ್ ಮಾಡ್ಬೋದು. Thank you.